ಅಲ್ಲಿ ನಮ್ದು ವನವಾಸಿ ಕಲ್ಯಾಣದ ಅನುಷ್ಠಿತವಾಗಿರ್ತಕ್ಕಂಥ ವಿವಿಧ ಅಂಗಸಂಸ್ಥೆಗಳಿದ್ದಾವೆ. ಅವ್ರ ಕಡೆಯಿಂದ ಇವತ್ತು ಹೈದರಾಬಾದಲ್ಲಿ ವನವಾಸಿ ಕಲ್ಯಾಣ ಸಂಸ್ಥೆ ಇದೆ. ಅವರು ಅಲ್ಲಿಗೆ ಹೋದಾಗ ಅವರೆಲ್ಲ ಊಟದ ವ್ಯವಸ್ಥೆ ಮಾಡ್ತಕ್ಕಂಥದ್ದಾಗ್ತದೆ. ಅದೇ ರೀತಿಯಾಗಿ ಮತ್ತೊಂದು ಕಡೆ ನಾವು ಹೋದೆಪ್ಪ ಅಂದ್ರೆ ನಾಗ್ಪುರ ಹೋದೆಪ್ಪ ಅಂದ್ರೆ ಮಹಾರಾಷ್ಟ್ರದ ಒಂದು ನಾಗ್ಪುರದಲ್ಲಿ ನಮ್ಮ ಕಾರ್ಯಾಲಯ ಅದ, ಅಲ್ಲಿ ಊಟದ ವ್ಯವಸ್ಥೆ ಇರ್ತದ. ಆನಂತರ ಮುಂದೆ ಹೋದಾಗ ಬೇರೆ ಬೇರೆ ಸ್ಟೇಷನ್ ವಸತಿಗೂ ಅನುಕೂಲ ಇದೆ, ಅಲ್ಲಿ ಊಟದ ಅನುಕೂಲ ಇದೆ, ಮತ್ತು ಯಾವುದೇ ತೊಂದರೆಗಳಿಲ್ಲ. ಅದಕ್ಕಾಗಿ ನಾವು ಪ್ರಥಮವಾಗಿ ಹೋಗ್ತಕ್ಕಂಥದ್ದಾಗಬೇಕು. ಯಾಕೆ ಹೋಗ್ಬೇಕು, ಅಲ್ಲಿ ಹೋದ ನಂತರ ನಾವು ಏನು ಮಾಡಬೇಕು ಮತ್ತು ಯಾವ ರೀತಿ ನಮ್ಮ ಮೈಂಡ್ ಸೆಟ್ ಇರಬೇಕು, ಫಸ್ಟ್ ಅದು ತಿಳ್ಕೊಬೇಕು ನಾವು. ಯಾಕಂದ್ರೆ ಕೆಲವೊಬ್ರು ಮೀಡಿಯಾದವ್ರು ಕೇಳ್ತಾರೆ, ಯಾಕೆ ಬಂದಿರ ಅಂತ. ಯಾವ ಕರ್ಕೊಂಬಂದ್ರೆ ನಾವು ಬಂದೀವಿ ಅಂತ ಅನ್ಬಾರ್ದು. ಅದು ಭಾಳ ಇಂಪಾರ್ಟೆಂಟ್. ಇಲ್ಲ ಮತಾಂತರಿತವಾಗಿರ್ತಕ್ಕಂಥ ಪರಿಶಿಷ್ಟ ಪಂಗಡದವರು, ಪರಿಶಿಷ್ಟ ಪಂಗಡ ಮತಾಂತರಗೊಂಡಿರ್ತಕ್ಕಂಥ ST ಅವರು ಯಾವ ರೀತಿ 342ದಾಗ ಮೀಸಲಾತಿ ಕೊಡ್ತಂದ್ರ ನಮ್ಮ ಆಚಾರ ವಿಚಾರಗಳು, ನಮ್ಮ ಸಂಪ್ರದಾಯಗಳು, ನಮ್ಮ ಸಂಸ್ಕಾರಗಳು ಇವೆಲ್ಲ ನೋಡಿಕೊಂಡು ನಮ್ಗೆ ಎಷ್ಟೇ ಅಂತ ಎಲ್ಲ ಸೌಲಭ್ಯಗಳು ಕೊಡ್ತದೆ. ಆದ್ರೆ ಅವರು ಮತಾಂತರಗೊಂಡ್ರಪ್ಪ ಅಂದ್ರೆ ಅವ್ರಿಗೆ ಯಾವುದೇ ಲಕ್ಷಣಗಳು ಇರಂಗಿಲ್ಲ. ಅವ್ರಿಗೆ ST ಸಂಬಂಧಪಟ್ಟಿರ್ತಕ್ಕಂಥ ಆಚಾರ ವಿಚಾರ ಇರಲ್ಲ, ಅವ್ರ ಶ್ರಮ ಸಂಸ್ಕಾರ ಇರಂಗಿಲ್ಲ, ಯಾವುದೂ ಇರಂಗಿಲ್ಲ, ಸಾಮಾನ್ಯವಾಗಿ ಬಿಡ್ತಾರೆ. ಅಂಥ ವ್ಯಕ್ತಿಗಳಿಗೆ ಯಾಕೆ ಕೊಡ್ತಾರೆ ST ಅಂತಕ್ಕಂಥದ್ದು ಒಂದು ಬೃಹತ್ ಪ್ರಥಮವಾಗಿರ್ತಕ್ಕಂಥದ್ದು. ಇದು ಹಿನ್ನೆಲೆ ಎಲ್ಲ ಅವ್ರು ಹೇಳೋದು ಹೇಳ್ತಾರೆ. ಅದಕ್ಕಾಗಿ ನಾವು ಪ್ರಪ್ರಥಮವಾಗಿ ಮತಾಂತರಗೊಂಡಿರ್ತಕ್ಕಂಥ STಗಳನ್ನು ಡಿಲಿಸ್ಟಿಂಗ್ ಮಾಡಬೇಕು, ಪರಿಶಿಷ್ಟ ಪಂಗಡದಿಂದ ಅವ್ರನ್ನ ತೆಗೆದು ಹಾಕ್ಬೇಕಂತಕ್ಕಂಥದ್ದು ಸುಮಾರು 1967ರಿಂದ ಹೋರಾಟ ಪ್ರಾರಂಭಗೊಂಡಿದೆ. 1967ರಿಂದ ಹೋರಾಟಗೊಂಡು ಕೂಡ ನಾವು ಏನು ಮಾಡಿದೆ, 342/2 ಒಳಗೆ ಏನು ಹೇಳುತ್ತಂದ್ರ ಸಂಸದೀಯ ಅಂದ್ರೆ ಸಂಸತ್ಗೊಂದು ಅಧಿಕಾರ ಇದೆ. ಏನಿದೆ ಅಧಿಕಾರ ಅಂದ್ರೆ ಯಾರು ಪರಿಶಿಷ್ಟ ಪಂಗಡದ ವ್ಯಕ್ತಿಗಳು ಸೇರಿಸಬೇಕು ಮತ್ತು ಯಾವ ಪರಿಶಿಷ್ಟ ಪಂಗಡದನ್ನು ತೆಗಿಬೇಕು ಅನ್ನತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು 342ದಾಗ ಪಾರ್ಟ್ 2 ಒಳಗೆ ಯಾರಿಗೆ ಬರ್ತದೆ?